ಈ ರೆಡ್ ಬಟನ್ ನ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.
ಹಲೋ, ಯಾರು?
ಅಣ್ಣ ನೆನ್ಪಿದೀನ ನಾನು?
ಯಾರು ಅಂತ ಗೊತ್ತಾಗ್ತಿಲ್ಲ, ಹೇಳಿದೆ ಅಂತ ಆಗ್ತಿಲ್ಲ.
ಅಣ್ಣ ಏನಣ್ಣ ಇಷ್ಟು ಬೇಗ ಮರ್ತೋಗ್ಬಿಡ್ತೀಯಾ?
ಹಾಂ, ಬೈಕಲ್ಲಿ ಹೋಗ್ತಾ ಇದೀನಿ, ಹೇಳಿ ಯಾರು ಅಂತ.
ಮರೆ ಖಾಲಿ ಜಾಸ್ತಿ ಐತೆ.
ಯಾರು ಅಂತ ಹೇಳಿ ಹೇಳ್ತೀನಿ.
ಚಿಕನ್ ಮಸಾಲೆ ಎತ್ಕೊಂಡ್ಲ.
ಹೇಯ್ ಇರಲಿ, ಅಲ್ಲಿ ತಗೊಳ ನೀನು ನಿಮಿಷ, ಅಲ್ಲೇನೋ ಮಾತಾಡ. ಹಲೋ,
ಅಣ್ಣ
ಯಾರು?
ಅಣ್ಣ ನಾನಣ್ಣ, ನೀನು ಯಾವಾಗಲೂ ನಿನ್ನ ಸಪೋರ್ಟ್ ಇರ್ತೀನಿ ತಗೋ, ನಿನ್ನ ಬೆಂಬಲ ಇರ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಯಾರು ಅಂತ ಕೇಳ್ತಿದ್ಯಾ?
ಸ್ವಲ್ಪ ಹೆಸ್ರು ಹೇಳಿದ್ರೆ ಗೊತ್ತಾಗುತ್ತಪ್ಪ.
ಇವಾಗ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ಯಾ? ಆಮೇಲೆ ನನ್ನ ವಾಯ್ಸು ಕಂಡುಹಿಡಿತಿಲ್ಲ, ಸರಿನಾ ಇದು?
ಹೆಸ್ರು ಹೇಳಿ ಫಸ್ಟ್ ಯಾರು ಅಂತ.
ಅಣ್ಣ ನೀನು ತುಂಬ ಕ್ಲೋಸ್ ಇರೋರಣ್ಣ.
ತುಂಬ ಕ್ಲೋಸ್ ಇರೋರ?
ಹ್ಞೂ, ನೀನು ಮುಂಚೆ ನಂಬರ್ ಸೇವ್ ಮಾಡ್ಕೊಂಡಿದ್ದೆ, ಇವಾಗ ಏನೋ ಗೊತ್ತಿಲ್ಲ ನಿಮ್ಮ.
ಅದೇ ಹೆಸರು ಹೆಸರು ಹೇಳ್ತೀರಾ?
ಅಣ್ಣ ಅಣ್ಣ ಲವ್ you ಅಣ್ಣ, ಮಿಸ್ you ಅಣ್ಣ.
ಲವ್ you ಅಣ್ಣ, ಮಿಸ್ you ಅಣ್ಣ.
ಹ್ಞೂ.
ಯಾರ ಲವ್ you? ಯಾರು
ಯಾರು?
ಯಾರಪ್ಪ ನೀವು? ಅಣ್ಣ ಅಂತೀರಿ, ಲವ್ you ಅಣ್ಣ ಅಂತೀರಿ, ಮಿಸ್ you ಅಣ್ಣ.
ಕಂಗ್ರ್ಯಾಚುಲೇಷನ್ಸ್ ಗುರು.
ಹೆಸರು
ಈ ಅಣ್ಣಗೆ ಲವ್ you ಅನ್ನೋದು ತಪ್ಪಾಯ್ತಾ? ಏಯ್ ಅಣ್ಣ ಏನು ಹಿಂಗೆ ಹೇಳ್ತಿದ್ದೀರಾ?
ಹೌದು, ತಪ್ಪಿಲ್ಲ ತಪ್ಪಿಲ್ಲ.
ನೀವೇ ಎಲ್ಲ ಕೆಡ್ಸ್ಬಿಡೋದು ಅಣ್ಣ, ನೀವೇ ಎಲ್ಲ ಕೆಡ್ಸ್ಬಿಡೋದು.
ಹೆಸರು ಹೆಸರು
ಅಣ್ಣಂಗೆ ಲವ್ you ಅಂದರೆ ಅದು ಕೆಟ್ಟೋಗ್ಬಿಡುತ್ತೆ.
ಗೊತ್ತಿರೋರೆ ಗುರು, ಗೊತ್ತಿರ.
ಹಲೋ,
ಆ ಅಣ್ಣ.
ಹೆಸರು ಎಲ್ಲೋ ವಾಯ್ಸ್ ಕೇಳಿದೀನಿ, ಬಟ್ ಗೊತ್ತಾಗ್ತಿಲ್ಲ.
ಹ್ಞೂ ಕೇಳಿದ್ಯಾ? ಈ ವಾಯ್ಸ್ ಕೇಳಿದ್ಯಾ? ಈ ವಾಯ್ಸ್ ಜೊತೆ ಮಾತಾಡಿದ್ಯಾ? ಇವಾಗ ನೆನಪಿಲ್ಲ ಅಂತಿದ್ಯಾ?
ಗುರು, ನನ್ಗೆ ಯಾರು ಅಂತ ಗೊತ್ತಾಯ್ತು ಗುರು ಇವಾಗ.
ಯಾರು?
ನೀನು ಊಟ
ಹ್ಞೂ ಅವ್ರಿಗೆ ನೆನಪಾಯಿತು, ನೆನಪು. ಏ ಸುಮ್ಮನಿರು ಸುಮ್ಮನಿರು ನೀನು.
ಏನೇನೇನು?
ನೀನು ಊಟ ಮಾಡೋಕೆ ಒಂದು ಹುಡುಗಿ ಫೋನ್ ಮಾಡಿರ್ಲ ಗುರು.
ನಾ ಊಟ ಮಾಡ್ಬೇಕು? ಯಾವಾಗ ಊಟ ಮಾಡೋಕ್ಕೆ?
ನಾವು ಮೊನ್ನೆ ಎಗ್ ರೈಸ್ ತಿನ್ಬೇಕಾದ್ರೆ ಒಂದು ಹುಡುಗಿ ಫೋನ್ ಮಾಡಿರ್ಲಿಲ್ವಾ ನಿನಗೆ?
ಇಲ್ಲ, ಅವಳಲ್ಲ.
ಆ ಕೇಳಿಲ್ಲಿ, ಅವಾಗ ಮಾಡ್ಬೇಕಾದ್ರೆ ನಮ್ಮ ಫ್ರೆಂಡ್ ಏನೋ ನಿನ್ ಕೇಳ್ತಿದ್ಲು ಅಂತ ಹೇಳಿಲ್ವಾ?
ಹ್ಞೂ ಹಾಂ,
ಅವಳೇ ಇರ್ಬೇಕಿದು,
ಅವಳಲ್ಲ.
ಅವಳೇ.
ಅಲ್ಲ, ಅವಳು ಅವರೆಲ್ಲ ನಂಬರ್ ತಗೊಳಲ್ಲ, ಮಾತಾಡಲ್ಲಪ್ಪ. ಹಲೋ,
ಓಯ್ ನೀನು ಏನಕ್ಕೆ ಕೇಳಕ್ಕೆ ಹೋಗಿದ್ದೆ ಗೂಬೆ? ನಿನ್ಗೇನು ಗೊತ್ತು? ಸುಮ್ಮನೆ ಇರೋಕ್ಕಾಗಲ್ವಾ ನಿನಗೆ? ಎಗ್ ರೈಸ್ ತಿನ್ನೋದು ಬಿಟ್ಟು ಇದನ್ನೆಲ್ಲ ಮಾಡ್ತೀಯಾ?
ಯಾರು ನೀವು? ಯಾರು ಮೇಡಮ್ ಹೇಳಿ ಮೇಡಮ್.
ಅಣ್ಣ ನೀನು ಅಣ್ಣ ನೀನು ತುಂಬ ಬೇಕಂತಿರೋರು.
ಹೌದಪ್ಪ, ನಾನೇ ನೀ ನನ್ನ ತಂಗಿನೇ, ಸ್ವಂತ ತಂಗಿನೇ, ಸ್ವಂತ ತಂಗಿನಿಗಿಂತ ಜಾಸ್ತಿ.
ಹ್ಞೂ
ಹೌದು, ಈಗ ಚೆನ್ನಾಗಿ ನೋಡ್ಕೊತೀನಿ, ಹಂಗೆ ನೋಡ್ಕೊತೀನಿ ಹೇಳಿದ್ದೆ ಹೌದು, ಹಂಗೆ ಇರ್ತೀನಿ ಕೂಡ. ಒಟ್ಟು ನೀವು ಯಾರಂತ ಹೇಳಿ ಪುಣ್ಯ ಕಟ್ಕೊಳ್ಳಿ. ಬಾ, ತಲೆಗಿರೋ ಕೂದಲೇ ಉದುರೋಯ್ತಾವೆ ಇವಾಗ ಒಂದು ಅರ್ಧ ಗಂಟೆ.
ಅಣ್ಣ ಇವಾಗ ನೀನು ಯಾರನ್ನಾದ್ರೂ ಲವ್ ಮಾಡ್ತಿದ್ದೀಯಾ? ಅಣ್ಣ ನೀನು ಯಾರನ್ನಾದ್ರೂ ಲವ್ ಮಾಡ್ತಿದ್ದೀಯಾ ಇವಾಗ?
ಹೌದು, ಇಲ್ಲ ಇಲ್ಲಪ್ಪ, ಲವ್ ಮೇಲೆಲ್ಲ ನಮಗೆ ನಂಬಿಕೆ ಇಲ್ಲ, ಇಂಟ್ರೆಸ್ಟು ಇಲ್ಲ. I am do money is everything,
ಹ್ಞೂ
Money money everything.
everything is money ಅಷ್ಟೇ.
ಸೂಪರ್ ಸೂಪರ್ ಬೆಂಕಿ.
ಬಿಟ್ಟರೆ
ನಿನ್ನಂಥ ಅಣ್ಣ ಸಿಗಬೇಕಂದ್ರೆ ಏಳೇಳು ಜನ್ಮ ಪುಣ್ಯ ಮಾಡಿರಬೇಕು ಗೊತ್ತಾ?
ಹಾಂ, ಫಸ್ಟಿಗೆ ಈಗ ಒಳ್ಳೇದೇನು ಗೊತ್ತಾ, ನಿಮ್ಮ ಫಸ್ಟಿಗೆ ಅಣ್ಣ ಅಣ್ಣ ಅನ್ಕೊಂಡು ಮಾತಾಡಿದ್ದಕ್ಕೆ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀವಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ದೀರ, ಅದಕ್ಕೆ ಚೆನ್ನಾಗೇ ಮಾತಾಡ್ತೀವಿ. ನೀವು ಬೇರೆ ಥರ
ಅಣ್ಣ ನೀನು ಈ ನಂಬರು ಎರಡು ವರ್ಷ ಆಯ್ತೇನೋ ಒಂದು ವರ್ಷ ಆಯ್ತೇನೋ ನೀನು ನನ್ಗೆ ಕೊಟ್ಟು.
ಹೌದಾ?
ಹ್ಞೂ.
ಇವಾಗ ನಿಮ್ಮ ಇವಾಗಾರು ಹೇಳ್ತೀರಾ? ಎರಡು ವರ್ಷ ಆಯಿತಾ?
ಎರಡು ವರ್ಷ ಆಗಿ ಹ್ಞೂ ಆಗಿರುತ್ತೆ ಎರಡು ವರ್ಷ.
ಎರಡು ವರ್ಷ ಆಯಿತಾ ನಂಬರ್ ಕೊಟ್ಟು ನಾನು?
ಎರಡು ವರ್ಷ ಏನು ಆಗಿರ್ಬೋದು ಅನ್ಸುತ್ತೆ.
ಹಾಂ,
ಎಲ್ಲ ನೋಡ್ತೀನಿ ನಾನು ಡೈಲಿ.
ಓ
ಓಕೆ, ನನ್ನ ರೀಲ್ಸ್ ನೋಡ್ತೀರಾ? ಓಕೆ. ನನ್ನ ನನ್ನ
ನೀನು ದೊಡ್ಡ ಅಲ್ಲ ಅಣ್ಣ, ನೀನು ಇಲ್ಲಿ ಕೇಳು, ನೀನು ದೊಡ್ಡ ಅಭಿಮಾನಿ ಕಣಣ್ಣ ನಾನು.
ಯಾರೋ ಸರಿಯಾಗಿ ಇಡ್ತಿದ್ದೀರ, ಕುಂತಿದ್ದೀರ ಚೆನ್ನಾಗಿ, ಗೊತ್ತಾಯಿತು.
ಈಗ ಯಾರ ಪಕ್ಕದಲ್ಲಿ ಯಾರ ಪಕ್ಕ ಏ ಮೊಬೈಲ್
ಈಗ ಈಗ ಆ್ಯಕ್ಚುಲಿ ನಿಜವಾಗ್ಲೂ ಬೇಜಾರಾಯ್ತು, ಇರಲಿ ಪರವಾಗಿಲ್ಲ.
ಅಣ್ಣ, ಇನ್ಸ್ಟಾಗ್ರಾಮ್ ಐತಲ್ಲ,
ಹಾಂ ಹೌದು, ಇನ್ಸ್ಟಾಗ್ರಾಮ್ ಇದೆ.
ಅಲ್ಲಿಂದನೇ ಪರಿಚಯ ಆಗಿರೋದು, ಅಲ್ಲಿಂದನೇ ನಂಬರ್ ಕೊಟ್ಟಿರೋದು.
ಇವಾಗ ಡಿಲೀಟ್.
ನಾನು ಅವ್ರು.